ಹಲೋ, ನಾನು ನಿಶಾ. ಇವತ್ತು ನಾವು ಈ ಕ್ಲಾಸಿನಲ್ಲಿ ಮಕ್ಕಳ ಹಕ್ಕುಗಳನ್ನು ಕುರಿತು ನೋಡೋಣ. ಈ ಮಕ್ಕಳ ಹಕ್ಕುಗಳು ಅಂದ್ರೇನು ಅಂದರೆ, ಮಕ್ಕಳ ಹಕ್ಕುಗಳು ಅಂದರೆ ಮಕ್ಕಳು ವಿಶ್ವಸಂಸ್ಥೆಯ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ನವೆಂಬರ್ ಇಪ್ಪತ್ತರಂದು ಮಕ್ಕಳ ಹಕ್ಕುಗಳನ್ನು ಒಡಂಬಡಿಕೆಯಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಇದನ್ನು ಮಕ್ಕಳ ಹಕ್ಕುಗಳಂತ ನಾವು ಕರಿತೀವಿ. ಹದಿನೆಂಟು ಅಂದರೆ ಹದಿನೆಂಟು ವರ್ಷದೊಳಗಿರುವ ಎಲ್ಲರೂ ಕೂಡ ಅವರು ಮಕ್ಕಳು ಅಂತ ನಾವು ಕರಿತೀವಿ. ಈ ಮಕ್ಕಳ ಹಕ್ಕುಗಳು ಯಾವ್ಯಾವು ಅಂದರೆ ಹದಿನೆಂಟು ವಯಸ್ಸಿನ ಒಳಗಿರುವ ಎಲ್ಲರೂ ಕೂಡ ಮಕ್ಕಳಾಗ್ತಾರೆ. ಈ ಮಕ್ಕಳ ಹಕ್ಕುಗಳು ಯಾವುದು? ಮೊದಲನೇದು ಬದುಕುವ ಹಕ್ಕು. ಮಕ್ಕಳಿಗೆ ಮೊದಲನೇ ಹಕ್ಕು ಯಾವುದಿರ್ತದೆ? ಬದುಕುವ ಹಕ್ಕನ್ನು ನೀಡಲಾಗಿದೆ. ಅಂದರೆ ಪ್ರತಿಯೊಬ್ಬ ಮಗುವಿಗೂ ಕೂಡ ಜನ್ಮ ಹೊಂದುವ, ಜೀವಿಸುವ ಮತ್ತು ಉತ್ತಮ ಆರೋಗ್ಯ ಇರಬೇಕು ಮತ್ತು ಸೇವೆ, ಉತ್ತಮ ಆರೋಗ್ಯ ಸೇವೆ ಪಡೆಯುವ ಮತ್ತು ಪೌಷ್ಟಿಕ ಆಹಾರ ಪಡೆಯುವ ಒಂದು ಹೆಸರು ಕೂಡ ಅವರು ಹೊಂದಿರಬೇಕು ಮತ್ತು ತಾನು ಒಂದು ದೇಶದ ಪ್ರಜೆ ಎಂದು ಗುರುತಿಸಿಕೊಳ್ಳುವ ಹಕ್ಕನ್ನೇ ಬದುಕುವ ಹಕ್ಕು ಅಂತ ನಾವು ಕರಿತೀವಿ. ಎರಡನೇ ಹಕ್ಕು ರಕ್ಷಣೆಯ ಹಕ್ಕು. ಈ ರಕ್ಷಣೆಯ ಹಕ್ಕದಲ್ಲಿ ಅಂದರೆ ಆ ದಬ್ಬಾಳಿಕೆ, ತೊಂದರೆ, ಕಿರುಕುಳ, ಹಿಂಸೆಗಳ ವಿರುದ್ಧ ತುರ್ತು ಸಂದರ್ಭಗಳಲ್ಲಿ ಮತ್ತು ಶಸ್ತ್ರಾಸ್ತ್ರಗಳಿಂದ ರಕ್ಷಣೆಯನ್ನು ನೀಡುವಂತಹದ್ದು ರಕ್ಷಣೆ ಹಕ್ಕು. ಅದು ಮಕ್ಕಳಿಗೆ ರಕ್ಷಣೆಯನ್ನು ನೀಡ್ತದೆ. ಮೂರನೇದು ಅವಕಾಶ ಮತ್ತು ವಿಕಾಸ ಹೊಂದುವ ಹಕ್ಕು. ಈ ಅವಕಾಶದಲ್ಲಿ ಆ ಮಕ್ಕಳಿಗೆ ಎಲ್ಲ ಅವಕಾಶಗಳನ್ನು ನಾವು ನೀಡಬೇಕು ಮತ್ತು ಅದರಲ್ಲಿ ಶಿಕ್ಷಣ ಬೆಳೆಯಲು ಅವಕಾಶ ಇರಬೇಕು ಮತ್ತು ಆರೋಗ್ಯದಕ್ಕೂ ಇರಬೇಕು ಮತ್ತು ರಕ್ಷಣೆ, ಸಾಮಾಜಿಕ ಭದ್ರತೆ, ಬಿಡುವ ಮನೋರಂಜನೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೂ ಕೂಡ ಎಲ್ಲದರಲ್ಲಿ ಕೂಡ ಮಕ್ಕಳಿಗೆ ಅವಕಾಶವನ್ನು ನೀಡಬೇಕು ಮತ್ತು ಅವರು ವಿಕಾಸ ಹೊಂದುವಂಥ ಎಲ್ಲ ಸೌಲಭ್ಯಗಳು ಕೂಡ ದೊರಕಿಸಿಕೊಡಬೇಕು. ನಾಲ್ಕನೇದಾಗಿ ಭಾಗವಹಿಸುವ ಹಕ್ಕು. ಅಂದರೆ ಮಕ್ಕಳು ತನ್ನ ಅಭಿಪ್ರಾಯಗಳಿಗೆ ಮನ್ನಣೆ ನೀಡಬೇಕು, ಎಲ್ಲದರಲ್ಲಿ ಕೂಡ ಅವರು ಭಾಗವನ್ನು ವಹಿಸಬೇಕು ಮತ್ತು ಸ್ವತಂತ್ರ ಮಾಹಿತಿಯ ಲಭ್ಯತೆ ಕೂಡ ಇರಬೇಕು ಮತ್ತು ಅವರಿಗೆ ಚಿಂತನೆಗೆ ಕೂಡ ಇರಬೇಕು ಮತ್ತು ಬುದ್ಧಿ ಚಟುವಟಿಕೆಗಳಿಗೆ ಅವಕಾಶ ಕೂಡ, ಸಂಘಟಿತರಾಗಿರುವುದು ಮತ್ತು ಧಾರ್ಮಿಕ ಹಕ್ಕುಗಳು ಕೂಡ ಆ ಎಲ್ಲ ಮಕ್ಕಳಿಗೆ ಭಾಗವಹಿಸುವಂಥ ಹಕ್ಕು ಕೂಡ ನೀಡಬೇಕು. ಈ ಮಕ್ಕಳ ಹಕ್ಕುಗಳು ಉಲ್ಲಂಘನೆ ಆದಲ್ಲಿ ದೂರು ಸಲ್ಲಿಸುವ ವಿಧಾನ ಕೂಡ ಇದೆ. ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಗೆ ಕಾಲ್ ಮಾಡಿ ನಾವು ಉಲ್ಲಂಘನೆ ಆದರೆ ಹೇಳ್ಬೋದು ಮತ್ತು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಕೂಡ ಇದೆ. ಅದಕ್ಕೂ ಕೂಡ ನಾವು ಕಾಲ್ ಮಾಡಿ ಹೇಳಿದರೆ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಅದನ್ನು ನಾವು ತಡೆಗಟ್ಟಬಹುದು. ಇವೆಲ್ಲವೂ ಮಕ್ಕಳ ಹಕ್ಕುಗಳು. Thank you.